ಕೆಲವೊಮ್ಮೆ ನೀವು ಎಷ್ಟು ದಯಾಳುವಾಗಿದ್ದರೂ ಜನ ನಿಮಗೆ ಇಷ್ಟಪಡುವುದಿಲ್ಲ. ಕೆಲವರು ನಿನ್ನ ಸೌಮ್ಯತೆಗಾಗಲಿ, ನಿನ್ನ ಒಳ್ಳೆಯ ಹೃದಯವಿಗಾಗಲಿ ಇಷ್ಟಪಡುವುದಿಲ್ಲ. ಅದರಿಂದ ನಿನ್ನ ನಂಬಿಕೆಯನ್ನು ಕಳೆದುಕೊಳ್ಳಬೇಡ. ಈ ಶಾಂತ ಹಕ್ಕಿ ನೋಡಿ—ಅದು ರೈಲು ಹಾದಿಯ ಮಧ್ಯೆ ಬೆಳೆದ ಮರಕ್ಕೆ ನೀರು ಹಾಕುತ್ತಾ ಇದೆ. ಇವರು ಕೇಳುತ್ತಾರೆ, ‘ಇಲ್ಲಿ ಏನು ಬೆಳೆತ್ತಿ?’ ಆದರೆ ಹಕ್ಕಿಗೆ ಪ್ರಶ್ನೆ ಇಲ್ಲ—ಅದಕ್ಕೆ ಕಾಳಜಿ ಇದೆ, ಪ್ರೀತಿ ಇದೆ. ನೀನು ಒಳ್ಳೆಯದನ್ನು ಮಾಡಿದರೆ, ಕೆಲವರು ನಕ್ಕರೂ, ಅಲ್ಲಿದ್ದ ಶಕ್ತಿ ಆಗುತ್ತೆ. ನಿನ್ನ ಹೃದಯ ನಿಜವಾಗಿದ್ದರೆ ಒಳ್ಳೆಯದನ್ನು ಮಾಡುತ್ತಲೇ ಇರು. ಪ್ರತಿಕ್ರಿಯೆಗಾಗಿ ಇಲ್ಲ, ಪ್ರೀತಿಯಿಂದ. ಹೆಸರಿಲ್ಲದ ಹಕ್ಕಿಯಂತೆ ನೀನು ಜಜ್ಜ್ಮೆಂಟ್ ರೈಲು ಹಾದಿಗಳ ಮಧ್ಯೆಯೂ ಒಳ್ಳೆಯತನ ಬೆಳೆಯಿಸು.